ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ.
ಭಾಗ ಆರು ಹಳ್ಳಿಯ ಮುಗ್ಧ ಜೋಡಿಗಳ ಆರಂಭದ ಕಥೆ. ಮತ್ತೆ ಮರುದಿನ ಅಪ್ಪಿ ಚಿನ್ನು ಕಾಲ್ ಮಾಡಿ ಎಲ್ಲಿದ್ದೀರಾ? ಅದಕ್ಕೆ ಚಿನ್ನು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಅಪ್ಪಿ ತಿಂಡಿ ಆಯ್ತಾ? ಚಿನ್ನು ಆಯಿತು, ನಿಮ್ಮದು? ಇನ್ನೂ ಇಲ್ಲ, ಮಾಡಬೇಕು. ಸರಿ ಹುಷಾರಾಗಿ ಹೋಗಿ ಎಂದಳು. ಅದಕ್ಕೆ ಚಿನ್ನು ಓಕೆ ಬಾಯ್ ಎಂದು ಕಾಲ್ ಕಟ್ ಮಾಡಿದ. ಇತ್ತ ಅಪ್ಪಿ ಚಿನ್ನು ಬಗ್ಗೆ ಏನು ಎತ್ತ ಎಲ್ಲವನ್ನು ತಿಳಿಯುವ ಕುತೂಹಲ. ಏಕೆಂದರೆ ಅವನ ಬಗ್ಗೆ ಅವಳಿಗೇನೂ ಗೊತ್ತಿಲ್ಲ. ಇತ್ತ ಚಿನ್ನುಗೂ ಕೂಡ ಅಪ್ಪಿ ಹೇಗೋ ಏನೋ ಅನ್ನೋ ಚಿಂತೆ. ದೊಡ್ಡವರು ಇವರ ಮದುವೆ ನಿಶ್ಚಯ ಮಾಡಿರುವುದರಿಂದ ಇವರಿಗೆ ಒಬ್ಬರ ಬಗ್ಗೆ ಒಬ್ಬರಿಗೆ ಏನೂ ತಿಳಿದಿಲ್ಲ. ಸಂಜೆ ಆಗುತ್ತಿದ್ದಂತೆ ಚಿನ್ನು ಅವನು ಕೆಲಸ ಮಾಡುವ ಜಾಗಕ್ಕೆ ಹೋಗಿ ತಲುಪಿದರು. ಅಪ್ಪಿಗೆ ಕಾಲ್ ಮಾಡಿ ನಾನು ಆರಾಮಾಗಿ ಬಂದೆ ಎಂದು ಹೇಳುತ್ತಾನೆ. ಆಗ ಅಪ್ಪಿ ಸರಿ ಹೇಗಿದ್ದೀರಾ? ಚಿನ್ನು ಚೆನ್ನಾಗಿದ್ದೀನಿ, ನೀವು? ನಾನು ಚೆನ್ನಾಗಿದ್ದೀನಿ. ಚಿನ್ನು ಸರಿ ಮತ್ತೆ ಅಪ್ಪಿ ಏನೂ ಇಲ್ಲ ಓಕೆ ಎಂದು ಕಾಲ್ ಕಟ್ ಮಾಡಿ ಸ್ವಲ್ಪ ದಿನ ಇಬ್ಬರು ಹೀಗೆ ಒಂದೆರಡು ನಿಮಿಷ ಮಾತನಾಡಿ ಕಾಲ್ ಕಟ್ ಮಾಡುತ್ತಿದ್ದರು. ಹೀಗೆ ಮಾತನಾಡುತ್ತಾ ಸಲುಗೆ ಬೆಳೆಯುತ್ತದೆ. ಆಗ ಅಪ್ಪಿ ನೀವು ಕುಡಿತೀರಾ? ಅದಕ್ಕೆ ಚಿನ್ನು ಇಲ್ಲ. ಆಗ ಅಪ್ಪಿಗೆ ತುಂಬ ಸಂತೋಷ. ಇಬ್ಬರು ಹೀಗೆ ಮಾತನಾಡುತ್ತಾ ಯಾವ ಪ್ರೇಮಿಗಳನ್ನು ಮೀರಿಸುವಷ್ಟು ಮಾತನಾಡತೊಡಗುತ್ತಿದ್ದರು. ಮನೆಯವರಿಗೂ ಆಶ್ಚರ್ಯ. ಅದರಲ್ಲಿ ಅಪ್ಪಿ ಅಣ್ಣ ಅಪ್ಪಿಗೆ ಫೋನ್ನಲ್ಲಿ ಮಾತನಾಡುವಾಗ ಜೋರಾಗಿ ಸೌಂಡ್ ಮಾಡೋದು, ಪುಟ್ಟಿ ಪುಟ್ಟಿ ಎಂದು ಕೂಗುವುದು ಹೀಗೆಲ್ಲ ಮಾಡಿ ರೇಗಿಸುತ್ತಿದ್ದ. ಚಿನ್ನು ಹೀಗೆ ಮಾತನಾಡಬೇಕಾದ್ರೆ ವಿಡಿಯೋ ಕಾಲ್ ಮಾಡುತ್ತಾನೆ. ಅಪ್ಪಿ ಕಾಲ್ ಪಿಕ್ ಮಾಡಿ ಕ್ಯಾಮರಾ ಟರ್ನ್ ಮಾಡಿ ಅವಳ ಮುಖ ತೋರಿಸದೆ ಮಾತನಾಡುತ್ತಾಳೆ. ಆದರೆ ಚಿನ್ನುಗೆ ಅಪ್ಪಿನ ನೋಡುವ ಕಾತುರ. ಅಪ್ಪಿಗೆ ತುಂಬ ಸಂಕೋಚ ಮತ್ತು ನಾಚಿಕೆ, ಹೇಗಪ್ಪ ಮುಖ ತೋರಿಸೋದು ಅಂತ. ಹೀಗಿದ್ದಾಗ ಅಪ್ಪಿ ಮುಖ ನೋಡಲು ಚಿನ್ನು ತುಂಬ ಸಾರಿ ಪ್ರಯತ್ನಿಸುತ್ತಾನೆ. ಆದರೆ ಅದು ಸಾಧ್ಯವಾಗದಿದ್ದಾಗ ಅಪ್ಪಿಗೆ ಫೋಟೋ ಕಳಿಸಲೇಳುತ್ತಾನೆ. ಆಗ ಅಪ್ಪಿ ಫೋಟೋ ಕಳುಹಿಸುತ್ತಾಳೆ. ಚಿನ್ನು ಅದನ್ನು ನೋಡುತ್ತಾ ಎಷ್ಟು ಚಂದ ಇದ್ದೀಯಾ ಅಂತ ಅಪ್ಪಿಗೆ ಮೆಸೇಜ್ ಮಾಡುತ್ತಾನೆ. ಹೌದಾ, thank you ಅಂತ ಹೇಳಿ ಹೀಗೆ ಮಾತನಾಡುತ್ತಾ ದಿನಗಳು ಉರುಳುವುದೇ ಗೊತ್ತಾಗಲ್ಲ. ಹೀಗೆ ಎರಡು ತಿಂಗಳು ಮುಗಿದೇ ಬಿಡುತ್ತವೆ. ಅದಾದ ನಂತರ ಚಿನ್ನು ಕೆಲಸ ಮಾಡುವ ಜಾಗದಲ್ಲಿ ಒಂದು ಗುಲಾಬಿ
ಗಿಡದ ತುಂಬ ಹೂವಿನ ರಾಶಿ ತುಂಬಿರುತ್ತದೆ.
ಅದನ್ನು ನೋಡಿದಂತಹ ಚಿನ್ನು ಒಂದು ಫೋಟೋ ಕ್ಲಿಕ್ಕಿಸಿ ಅಪ್ಪಿಗೆ ಮೆಸೇಜ್ ಮಾಡುತ್ತಾನೆ. ಆ ಫೋಟೋ ಜೊತೆಗೆ I love you ಅಂತ ಕೂಡ ಮೆಸೇಜ್ ಕಳಿಸಿರುತ್ತಾನೆ. ಈ ಮೆಸೇಜನ್ನು ನೋಡಿದಂತಹ ಅಪ್ಪಿ ಒಂದು ಕ್ಷಣ ನಾಚಿ ನೀರಾಗುತ್ತಾಳೆ.
ಏಕೆಂದರೆ ಅದೇ ಮೊದಲ ಬಾರಿ ಅವರಿಬ್ಬರ ನಡುವೆ I love you ಎಂದು ಮೆಸೇಜ್ ಬಂದಿರುತ್ತದೆ. ಇತ್ತ ಅಪ್ಪಿ ವಾಪಸ್ ರಿಪ್ಲೈ ಕೊಡದೆ ಸುಮ್ಮನಿರುತ್ತಾಳೆ. ಆದರೆ ಅತ್ತ ಚಿನ್ನುವಿಗೆ ಆತಂಕ, ಎದೆಯೊಳಗೆ ಡವಡವ ಎನ್ನುವ ರೀತಿಯ ಅನುಭವ ಎಲ್ಲವೂ ಶುರುವಾಗುತ್ತದೆ. ಯಾಕೆ ಅಪ್ಪಿ ನನಗೆ ಇನ್ನೂ ರಿಪ್ಲೈ ಕಳಿಸಿಲ್ಲ, ಏನಾದರೂ ಅಂದುಕೊಂಡು ಬಿಟ್ಟಳಾ ಅನ್ನೋ ರೀತಿ. ಮತ್ತೆ ಫೋನ್ ಮಾಡುತ್ತಾನೆ ಅಪ್ಪಿಗೆ ಚಿನ್ನು. ಆಗ ಅಪ್ಪಿ ಫೋನ್ ರಿಸೀವ್ ಮಾಡಿ ಹಲೋ ಎನ್ನುತ್ತಾಳೆ. ಆಗ ಚಿನ್ನುಗೂ ಸ್ವಲ್ಪ ಸಮಾಧಾನ. ಏನು ಮಾಡ್ತಿದ್ದೀರಾ ಎಂದು ಚಿನ್ನು ಆರಾಮಾಗಿ ಕೇಳುತ್ತಾನೆ. ಅಪ್ಪಿ, ಏನಿಲ್ಲ, ಸುಮ್ಮನೆ ಕೂತಿದ್ದೆ, ನೀವೇನು ಮಾಡ್ತಾ ಇದ್ದೀರಾ? ಚಿನ್ನು, ನಾನು ಏನಿಲ್ಲ, ಸುಮ್ಮನೆ ಕೂತಿದ್ದೆ, ಹಾಗೆ ನಿಮಗೆ ಕಾಲ್ ಮಾಡಿ ಮಾತಾಡಬೇಕೆನಿಸಿತು, ಹಾಗಾಗಿ ಕಾಲ್ ಮಾಡಿದೆ. ಹೇಗಿದೆ ನಾನು ಕಳಿಸಿದಂಥ ಗುಲಾಬಿ ಹೂವಿನ ಗಿಡ? ತುಂಬ ಚೆನ್ನಾಗಿದೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.